ಆವಾಗಿದೆ ನನ್ನ ತಂಗಿ ಗಂಡ ತೀರೋಗ್ಬಿಟ್ಟರೆ ಸ್ವಾಮಿ. ಇವತ್ತು ನೋಡೋಕ್ಕಾಯ್ತಲ್ಲ, ನನ್ನ ಪರಿಸ್ಥಿತಿ ಅರೇಂಜ್ ಮಾಡಾಗಿದೆ. ಬೇರೆ ಏನಿಲ್ಲ, ನನ್ನ ತಂಗಿ ನೋಡೋಕ್ಕೆ ಭಾಳ ಹಿಂಸೆ ಆಗಿದೆ. ದಯವಿಟ್ಟು ಸಾರಿಗೆ ನೌಕರರು ಬಸ್ ಬಿಟ್ಟಿದ್ರೆ ನಮ್ಗೆ ಅನುಕೂಲ ಆಗೋದು. ಇವತ್ತು ಒಂದು ಆಟೋಕ್ಕೆ ನೋಡಿ 50 ರೂಪಾಯಿ ಕೊಟ್ಟು ಬಂದಿದ್ವಿ ಒಂದು ಆಟೋಕ್ಕೆ ಒಬ್ರಿಗೆ. ಅದು 3 ಜನ, ನಾವು 150 ಜನ 150 ರೂಪಾಯಿ ಕೊಡಬೇಕು ನಾವು. ಮಧ್ಯಮ ವರ್ಗ ನಾವು ಎಲ್ಲಿಂದ ತರೋಕ್ಕಾಗೋದು ದುಡ್ಡು ಕಾಸು ಹಚ್ಚಿ? ಅದೇ ಬಸ್ ಇದ್ದರೆ ಮತ್ತು ಇಷ್ಟು ಅನುಕೂಲ ಆಗೋದು. ಈಗ ಭಾಳ ಕಷ್ಟ ಆಗಿದೆ ಸ್ವಾಮಿ ನಮ್ಮಂದರೆ. ಖಾಸಗಿ ಬಸ್ನವ್ರು ಏನು ಮಾಡ್ತಾರೆ ಅಂತಂದರೆ 50 ರೂಪಾಯಿಗೆ ಹೋಗಿ 50 ರೂಪಾಯಿ ಬಸ್ಸಲ್ಲಿ 100 ರೂಪಾಯಿ ಕೊಡಿ, 70 ರೂಪಾಯಿ ಕೊಡಿ, 80 ರೂಪಾಯಿ ಕೊಡಿ ಅಂದರೆ ಎಲ್ಲಿಂದ ಕೊಡೋ ಸ್ವಾಮಿ ನಾವು? ಈ ಸ್ಥಿತಿ ನಿರ್ಮಾಣ ಆಗಿದೆ ಸ್ವಾಮಿ. ನಮಗಂತೂ ಓಡಾಡೋಕ್ಕಂತೂ ಭಾಳ ತೊಂದರೆ ಆಗಿದೆ ಸರ್ ಬಸ್ನಿಂದ. ದಯವಿಟ್ಟು ಇದನ್ನು ಸಾರಿಗೆ ನೌಕರರು ಒಂದಟ್ಟು ಮಾಡ್ಕೊಂಡು ದಯವಿಟ್ಟು ಜನಗಳಿಗೆ ಅನುಕೂಲ ಮಾಡ್ಕೊಳ್ಳಿ ಅಂತ ನಾನು ಕೈ ಮುಗ್ದು ಬೇಡ್ಕೊಂಡು.
ಸಾರಿಗೆ ನೌಕರ.
ನೌಕರರು ಮಾಡೋದಂತೂ ಭಾಳ ನೋವಾಗ್ತದೆ ಸರ್. ಇರಲಿದೆ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಯ್ತದೆ ಸ್ವಾಮಿ. ದಯವಿಟ್ಟು ಇದನ್ನು ಅನುಕೂಲ ಮಾಡಿಕೊಡಿ ಸ್ವಾಮಿ ಅಂತ ಕೇಳ್ಕೊತೀವಿ ನಾವು ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ. ಸರ್ಕಾರನೂ ಮತ್ತು ಅವ್ರ ಜೊತೆ ಮಾತಾಡಿ ಏನೋ ಅವ್ರಿಗೆ ಒಂದು ಒಳ್ಳೇದು ಮಾಡ್ಕೊಳ್ಳಿ, ನಮ್ಗೆ ಅನುಕೂಲ ಆಗಲಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ ಸ್ವಾಮಿ.